ಐಎಲ್ವೈಎಫ್ ವೀರಶೈವ ಲಿಂಗಾಯತ ಗ್ಲೋಬಲ್ ಬಿಸಿನೆಸ್ ಕಾಂಕ್ಲೇವ್ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಒಂದರವರೆಗೆ ಬೆಂಗಳೂರಲ್ಲಿ ಆಯೋಜನೆ ಮಾಡಲಾಗಿದೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. ಅಂತಾರಾಷ್ಟ್ರೀಯ ಲಿಂಗಾಯತ ಯುವ ವೇದಿಕೆ ವತಿಯಿಂದ ಐಎಲ್ವೈಎಫ್ ವೀರಶೈವ ಲಿಂಗಾಯತ ಗ್ಲೋಬಲ್ ಬಿಸಿನೆಸ್ ಕಾಂಕ್ಲೇವ್ ಎರಡ್ ಸಾವಿರದ ಇಪ್ಪತ್ತಾರನ್ನ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ವೈಟ್ ಫೀಲ್ಡ್ಸ್ ಪ್ಯಾಲೇಸ್ ಗ್ರೌಂಡ್, ಬೆಂಗಳೂರಲ್ಲಿ ಆಯೋಜಿಸಲಾಗ್ತಾ ಇದೆ. ಹಿಂದಿನ ಆವೃತ್ತಿಗಳ ಭಾರಿ ಯಶಸ್ಸಿನ ಹಿನ್ನೆಲೆ ಈ ಬಾರಿ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನರು ಪಾಲ್ಗೊಳ್ಳುವಿಕೆ ನಿರೀಕ್ಷಿಸಲಾಗಿದೆ. ನಾಲ್ಕು ದಿನಗಳ ಈ ಮಹತ್ವದ ಕಾರ್ಯಕ್ರಮದಲ್ಲಿ ಉದ್ಯಮಿಗಳು, ಕೈಗಾರಿಕಾ ನಾಯಕರು, ನೀತಿ ನಿರ್ಣಾಯಕರು, ಸ್ಟಾರ್ಟ್ಅಪ್ಗಳು, ಎಂಎಸ್ಎಂಇಗಳು, ಜಾಗತಿಕ ವ್ಯಾಪಾರ ಪ್ರತಿನಿಧಿಗಳು ಒಂದೇ ವೇದಿಕೆಯಲ್ಲಿ ಸೇರುವ ಒಂದೇ ವೇದಿಕೆಯಲ್ಲಿ ಸೇರ್ತಾರೆ. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಗಳಾಗಿ ಎರಡ್ನೂರ ಐವತ್ತಕ್ಕೂ ಹೆಚ್ಚು ವ್ಯಾಪಾರ ಪ್ರತಿನಿಧಿಗಳು. ಕಾರ್ಯಕ್ರಮದಲ್ಲಿ ಉದ್ಯಮಿಗಳು, ಕೈಗಾರಿಕಾ ನಾಯಕರು, ನೀತಿ ನಿರ್ಣಾಯಕರು, ಸ್ಟಾರ್ಟ್ಅಪ್ಗಳು ಮತ್ತು ಎಂಎಸ್ಎಂಇಗಳು ಹಾಗೂ ಜಾಗತಿಕ ವ್ಯಾಪಾರ ಪ್ರತಿನಿಧಿಗಳು ಒಂದೇ ವೇದಿಕೆಯಲ್ಲಿ ಸೇರ್ತಾರೆ. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಗಳಾಗಿ ಎರಡ್ನೂರ ಐವತ್ತಕ್ಕೂ ಹೆಚ್ಚು ವ್ಯಾಪಾರ ಮಳಿಗೆಗಳು, ಗ್ಲೋಬಲ್ ನೆಟ್ವರ್ಕಿಂಗ್ ವಲಯ, ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ವೇದಿಕೆ ಹಾಗೂ ಪ್ರಮುಖ ವಕ್ತಾರರೊಂದಿಗೆ ಉನ್ನತ ಮಟ್ಟದ ಸಮ್ಮೇಳನಗಳು ನಡೆಯಲಿದೆ. ಸ್ಟಾರ್ಟ್ಅಪ್, ಎಂಎಸ್ಎಂಇ ಅಂತಹ ಕೈಗಾರಿಕೆ ಮತ್ತು ವ್ಯಾಪಾರ ಕ್ಷೇತ್ರಗಳಿಗೆ ವಿಶೇಷ ಒತ್ತು ನೀಡಲಾಗುತ್ತದೆ.
ವೀರಶೈವ ಲಿಂಗಾಯತ್ ಗ್ಲೋಬಲ್ ಬಿಸಿನೆಸ್ ಕಾನ್ಕ್ಲೇವ್ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಒಂದನೇ ತಾರೀಕುವರೆಗೆ ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದೆ. ಇದರಲ್ಲಿ ವಿಶೇಷವಾಗಿ ಅಂತಾರಾಷ್ಟ್ರೀಯ ಲಿಂಗಾಯತ್ ಯುವ ವೇದಿಕೆ I life ಎರಡು ಸಾವಿರದ ಇಪ್ಪತ್ತಾರು ಈಗ ಎರಡು ಸಾವಿರದ ಇಪ್ಪತ್ತಾರು ಲಿಂಗಾಯತರಲ್ಲಿ ಆ, ಅದು ವೈಟ್ ಪ್ಯಾಲೇಸ್ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದೆ. ಈ ಹಿಂದೆ ಕಾನ್ಕ್ಲೇವಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೂರ ಮೂವತ್ತು ಕೋಟಿ, ಅಂದರೆ ಮೈಸೂರು, ಆ, ಹುಬ್ಬಳ್ಳಿಯಲ್ಲಿ ಅರವತ್ತ್ನಾಲ್ಕು ಕೋಟಿ ಹಾಗೂ ಆ, ಬೆಂಗಳೂರಿನಲ್ಲಿ ಮೂವತ್ತೈದು ಕೋಟಿ ಮೌಲ್ಯದ ವ್ಯವಹಾರಗಳು ಯಶಸ್ವಿಯಾಗಿ ಕಲೆ ಹಾಕಿದೆ. ಈ ಸಾಧನೆಯಲ್ಲಿ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಕನ್ಕ್ಲೇವ್ ಏನು ಹೊಸದಿದೆ, ಇದರಲ್ಲಿ ಆ, ಮೇಲುಗೈ ಇನ್ನೂ ಹೆಚ್ಚು ಹೊಸ ಮೇಲುಗೈ ಸ್ಥಾಪಿಸಲು ಆ, ನಿರೀಕ್ಷೆಯಲ್ಲಿದೆ. ಈ ನಾಲ್ಕು ದಿನಗಳ ಮಹತ್ವದ ಕಾರ್ಯಕ್ರಮದಲ್ಲಿ ಉದ್ಯಮಿಗಳು, ಕೈಗಾರಿಕಾ ನಾಯಕರು, ನೀತಿ ನಿರ್ಣಾಯಕರು, ಆ, ಸ್ಟಾರ್ಟ್ ಆ್ಯಪ್ಗಳು, ಎಂ ಎಸ್ ಎಂ ಇಗಳು ಹಾಗೂ ಜಾಗತಿಕ ವ್ಯಾಪಾರ ಪ್ರತಿನಿಧಿಗಳು ಒಂದು ವೇದಿಕೆಯಲ್ಲಿ ಸೇರುವ ಕಾರ್ಯಕ್ರಮದ ಮುಖ್ಯ ಆಕರ್ಷಣೆವಾಗಿದೆ. ಇನ್ನೂರ ಅರವತ್ತಕ್ಕೂ ಹೆಚ್ಚು ಸ್ಟಾಲ್ಗಳು ಅಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ವ್ಯಾಪಾರ ಮಳಿಗೆಗಳು ಮತ್ತು ಗ್ಲೋಬಲ್ ನೆಟ್ವರ್ಕಿಂಗ್ ವಲಯ, ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ವೇದಿಕೆ ಹಾಗೂ ಪ್ರಮುಖ ವಕ್ತಾರರೊಂದಿಗೆ ಉನ್ನತ ಮಟ್ಟದ ಸಮ್ಮೇಳನವನ್ನು ನಡೆಯಲಿದೆ. ಸ್ಮಾರ್ಟ್ ಎಂ ಎಸ್ ಎಮ್ಗಳು, ಕೈಗಾರಿಕೆ ಮತ್ತು ವ್ಯಾಪಾರ ಕ್ಷೇತ್ರಗಳಿಗೆ ವಿಶೇಷ ಒತ್ತು ನೀಡಲಾಗಿದೆ. ಉದ್ಘಾಟನೆಗೆ ಹಾಗೂ ಸ ಆರಂಭಿಕ ಸಮಾರಂಭದ ಜನವರಿ ಇಪ್ಪತ್ತೊಂಬತ್ತರಂದು ನಾಲ್ಕು ಮೂವತ್ತು ನಡೆಯಲಿದೆ. ಆ, ಇದನ್ನು ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು, ಸಿದ್ಧಗಂಗಾ ಮಠ ಹಾಗೂ ಗೌರವಾನ್ವಿತ ಉದ್ಘಾಟನೆ ಆಗಿರ್ತಾರೆ. ಮತ್ತು ಕರ್ನಾಟಕ ಮಾನ್ಯ ಸಚಿವರಾದ ಶ್ರೀ ಎಂ ಬಿ ಪಾಟೀಲರು ಮತ್ತು ಶ್ರೀ ಈಶ್ವರ್ ಖಂಡ್ರೆ ಅವರು ಮತ್ತು ಶರಣಬಸಪ್ಪ ದರ್ಶನಾಪುರ ಅವರು ಹಾಗೂ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರ ಆ, ಘನ ಉಪಸ್ಥಿತಿಯಲ್ಲಿ ನಡೆಯಲಿದೆ.
ಇದರಲ್ಲಿ ಈ ವಿಷಯ ವಿಜಯ ವಿಜಯ ಸಂಕೇಶ್ವರ್ we are L ಮತ್ತು ಬಿ ಎಂ ಜಯಶಂಕರ್ ಅವರು ಆದರ್ಶ್ ಗ್ರೂಪು ಮತ್ತು ಡಾಕ್ಟರ್ ಶರಣ್ ಆ, ಪಾಟೀಲ್ ಆ, ಸ್ಪರ್ಶ ಆಸ್ಪತ್ರೆಯವರು ಮತ್ತು ಬಾಲಚಂದ್ರ ಅವರು ಟಿ ಎಂ ಎ ಮತ್ತು ಶ್ರೀ ರವೀಂದ್ರನಾಥ್ ಇತ್ಯಾದಿ ಉದ್ಯಮಿಗಳು ಸೇರಲಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಒಂದರಂದು ನಡೆಯುವ ಆ, ಸಮೂಹ ಸ- ಸಮಾರೋಪ ಸಮಾರಂಭದಲ್ಲಿ ಚಿಕ್ಕಮಗಳೂರಿನ ಬಸವತತ್ವ ಪೀಠದ ಡಾಕ್ಟರ್ ಬಸವ ಮರುಳ ಸಿದ್ದೇಶ್ವರ ಸ್ವಾಮಿಗಳು ಸನ್ನಿಧಿಯಲ್ಲಿ ಮತ್ತು ಗೌರವಾನ್ವಿತ ಅಧ್ಯಕ್ಷತೆಯಲ್ಲಿ ಆ, ನೆರವೇರಲಿದೆ. ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್, ವೈದ್ಯ ಶಿಕ್ಷಣ, ಕೌಶಲ್ಯ ತರಬೇತಿ, ಉದ್ಯಮಶೀಲತೆ ಹಾಗೂ ಆ, ಆ, ಜೀವ ಲೋಕೋಪಯೋಗಿ ಸಚಿವರಾದ ಶ್ರೀ ವಿಜಯಾನಂದ ಶೇಷ್ ಕಾಶಪ್ಪನವರು ಮತ್ತು ಅಧ್ಯಕ್ಷರು ಕೆ ಎಲ್ ವಿ ಡಿ ಸಿ ಶಂಕರ್ ಬಿದರಿ ಸಾಹೇಬರು, I P S Murugesh Nirani ಅವರು ಆ, ಇತ್ಯಾದಿ ಆ, ಭಾಳಷ್ಟು ಗಣ್ಯ ವ್ಯಕ್ತಿಗಳು ಸೇರ್ತಾ ಇದ್ದಾರೆ.
Bureau report, S S V news, Kalaburagi.